ಆ ಲಿಂಗಾಚಾರದಲ್ಲಿ ಅದನ್ನ ಸಾಧಿಸಿ ತೋರಿಸಿದಂಥವರು ಬಸವಾದಿ ಶರಣರು. ಇದು ಭಕ್ತಿ ಮಾರ್ಗ ಮತ್ತು ಸರಳವಾಗಿ ನೀವು ನಿತ್ಯ ದಿನ ನಿತ್ಯದ ಬದುಕಿನಲ್ಲಿ ಬಳಸುವ ವಚನಗಳೇ. ಕಲ್ಲನಾಗರ ಕಂಡರೆ ಹಾಲ ನೆರೆವರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರು, ಉಂಬಜಂಗಮ ಬಂದರೆ ನಡೆಯೆಂಬರು, ಉಂಬದ ಲಿಂಗಕ್ಕೆ ಬೋನು. ಸರಳ ಇದು ಇದು ವೈಚಾರಿಕತೆ. ಒಂದು ಕಡೆಗೆ ಭಕ್ತಿ ಮತ್ತು ಇನ್ನೊಂದು ಕಡೆಗೆ ವೈಚಾರಿಕತೆಯ ಸಮ್ಮಿಳಿತವಾದಂತಹ ಜಗತ್ತಿನ ಏಕೈಕ ಧರ್ಮ ಲಿಂಗಾಯತ ಧರ್ಮ. ಇದು ಭಕ್ತಿ ಮಾರ್ಗವೂ ಹೌದು, ವೈಚಾರಿಕ ಮಾರ್ಗವೂ ಹೌದು. ಮತ್ತೆ ಬಸವಣ್ಣ ಎಷ್ಟು ಸರಳವಾಗಿ ಈ ಮೌಢ್ಯಗಳನ್ನ ಇದನ್ನು ಮಾಡ್ಕೊಂಡು ಹೋಗ್ತಾರೆ, ಆ, ತಿರಸ್ಕಾರ ಮಾಡ್ಕೊಂಡು ಹೋಗಿ. ನನಗಿರೋಂಥ ಇಪ್ಪತ್ತು ನಿಮಿಷ ಟೈಮ್ನಲ್ಲಿ ನಾನು ಒಂದಿಷ್ಟು ವಿಚಾರಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮ್ಮ ಮಾರ್ಗದಲ್ಲಿ.